ಕೊಲೆ ಕೇಸಲ್ಲಿ ಜೈಲು ಸೇರಿರೋ ನಟ darshan ಹೊಟ್ಟೆ ತುಂಬಾ ಮನೆಯೂಟ ಮಾಡಿ ತಿಂಗಳುಗಳೇ ಕಳೆದೋಯ್ತು. ಒಂದೊತ್ತು ಮನೆಯೂಟ ಕೊಡಿ ಅಂತ ಕಾಡಿ ಬೇಡಿದ್ರೂ ಒಂದು ತುತ್ತು ಸಿಕ್ತಿಲ್ಲ. ನಾಳೆಯಾದ್ರೂ ಅನ್ನಭಾಗ್ಯ ಸಿಗುತ್ತಾ ಅಂತ ಕಾಯ್ತಿರೋ darshanಗೆ ಬಿಗ್ ಶಾಕ್ ಕೊಡೋದಕ್ಕೆ ಖಾಕಿ ಮಾಸ್ಟರ್ ಪ್ಲಾನ್ ಮಾಡಿದೆ.
ಆನೆ ನಡ್ದಿದ್ದೇ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ.
ಅಲ್ಲಿಂದ ದಿಕ್ಕು ದಸೆಯೇ ಬದಲಾಗಿ ಹೋಯಿತು. ಆನೆ ನಡೆದಿದ್ದೇ ದಾರಿ ಅಂತಿದ್ದವರು ಕಂಬಿ ಹಿಂದೆ ಕಣ್ಣೀರಿಡ್ತಿದ್ದಾರೆ. ಒಂದೇ ಒಂದು ತುತ್ತು ಮನೆಯೂಟ ಕೊಡಿ ಅಂತ ಕಾಡಿ ಬೇಡಿದ್ರೂ ಅನ್ನಭಾಗ್ಯ ಸಿಗ್ತಾ ಇಲ್ಲ. ಜೈಲಲ್ಲಿ ಮುದ್ದೆ ಬಸ್ಸಾರು ತಿಂದು ತಿಂದು ಸೊರಗಿ ಹೋಗಿರುವಂತ darshanಗೆ ಮನೆಯೂಟ ಸಿಗುತ್ತಾ ಅನ್ನುವಂಥದ್ದು ನಾಳೆ ಗೊತ್ತಾಗುತ್ತೆ. ನಾಳೆ ಕಾಟೇರನ ಪಾಲಿಗೆ ಅನ್ನಭಾಗ್ಯ ದಿನ. ಜೈಲು ಅಧಿಕಾರಿಗಳಿಂದ ಮೆಡಿಕಲ್ ರಿಪೋರ್ಟ್ ರೆಡಿ. ಮನೆಯೂಟಕ್ಕಾಗಿ ನಟ darshan ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನಾಳೆ ಅರ್ಜಿ ವಿಚಾರಣೆಯೂ ಕೂಡ ನಡೆಯಲಿದೆ. ಈ ಮಧ್ಯೆ darshan ಮನೆಯೂಟದ ಆಸೆಗೆ ತಣ್ಣೀರು ಬೀಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಜೈಲು ಅಧಿಕಾರಿಗಳು ಮೆಡಿಕಲ್ ರಿಪೋರ್ಟ್ ಅಸ್ತ್ರ ಪ್ರಯೋಗಿಸಲಿಕ್ಕೆ ಮುಂದಾಗಿದ್ದಾರೆ. darshanರ ಹೆಲ್ತ್ ಕಂಡೀಷನ್ ಬಗ್ಗೆ ವರದಿ ತರಿಸಿಕೊಳ್ಳಿಕ್ಕೆ ಮುಂದಾಗಿರುವಂತ ಜೈಲು ಅಧಿಕಾರಿಗಳು darshan ಜೈಲಿಗೆ ಬಂದಾಗ ಅವರ ಆರೋಗ್ಯ ಹೇಗಿತ್ತು, ಕಳೆದ ಒಂದು ವಾರದಿಂದ darshan ಆರೋಗ್ಯ ಹೇಗಿದೆ, ಅದರಲ್ಲೂ ಸದ್ಯದ ಪರಿಸ್ಥಿತಿಯಲ್ಲಿ darshan ಹೇಗಿದ್ದಾರೆ ಅಂತ ವರದಿ ತಯಾರಿ ಮಾಡ್ತಾ ಇದ್ದಾರೆ. ಒಂದು ವೇಳೆ ಜೈಲೂಟದಿಂದ ಆರೋಗ್ಯದಲ್ಲಿ ಏರುಪೇರಾಗಿದ್ರೆ ಮೆಡಿಕಲ್ ರಿಪೋರ್ಟ್ನಲ್ಲಿ ಪತ್ತೆ ಆಗುತ್ತೆ. ಅದರ ಜೊತೆಗೆ ಫುಡ್ ಪಾಯ್ಸನ್ ಆಗಿದ್ರೂ ಸಹ ವರದಿಯಲ್ಲಿ ಉಲ್ಲೇಖವಾಗುತ್ತೆ. ಒಂದು ವೇಳೆ ಯಾವುದೇ ತೊಂದರೆ ಇಲ್ಲ ಅಂತ ವರದಿ ಬಂದ್ರೆ ಇದರ ಆಧಾರದ ಮೇಲೆ ವಾದ ಮಂಡಿಸಬಹುದು ಅಂತ ಜೈಲು ಅಧಿಕಾರಿಗಳು ಪ್ಲಾನ್ ಮಾಡಿದ್ದಾರೆ. ಪ್ರದೋಷ್ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದೇ ರೋಚಕ. ಟೈಮ್ ಕೆಟ್ಟಾಗ ಹಗ್ಗವು ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಸ್ವಾಮಿ ಕೊಲೆ ನಡೆದಂತ ದಿನ ಆರೋಪಿ ಪ್ರದೋಷ್ ತಗ್ಲಾಕೊಂಡಿದ್ದೆ ರೋಚಕ. ಜೂನ್ ಎಂಟರಂದು ಮಧ್ಯಾಹ್ನ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ನಟ darshan, ಚಿಕ್ಕಣ್ಣ, ವಿನಯ್, ಪ್ರದೋಷ್ ಸೇರಿದಂತೆ ಹಲವು ಮಂದಿ ಪಾರ್ಟಿಯನ್ನ ಮಾಡಿದ್ರು. ಪಾರ್ಟಿ ಮುಗಿದ ಬಳಿಕ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆ ಕಡೆ ಮುಖ ಮಾಡಿದ್ರು. ಪ್ರದೋಷ್ಗೂ ಕೂಡ ಮನೆಗೆ ಹೋಗುವಂತೆ ಹೇಳಿದ್ರಂತೆ darshan. ಆದ್ರೆ ಆರೋಪಿ ಪ್ರದೋಷ್ ನಾನು ನಿಮ್ಮ ಗಾಡಿಯಲ್ಲೇ ಬರ್ತೀನಿ, ನಂತರ ಡ್ರಾಪ್ ಹಾಕಿಸ್ಕೋತೀನಿ ಅಂತ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದಾನೆ. ಅಷ್ಟರಲ್ಲಾಗ್ಲೇ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದಂತ ವಿಚಾರ ಗೊತ್ತಾಗಿ ಪ್ರದೋಷ್ ಸಹ ಪೌರುಷ ತೋರಿಸೋದಕ್ಕೆ ಶುರು ಮಾಡಿದ್ದಾನೆ. ಈತನು ಕೂಡ ಸ್ವಾಮಿ ಮೇಲೆ ಹಲ್ಲೆಯನ್ನ ನಡೆಸಿದ್ನಂತೆ. ಶವ ಸಾಗಾಟದ ಜವಾಬ್ದಾರಿ ಹೊತ್ತಿದ್ದ ಪ್ರದೋಷ್ ಶೋಷಣೆ ಹೊತ್ತಿದ್ದ. ಸುಮಾರು ಮೂವತ್ತು ಲಕ್ಷ ಹಣವನ್ನು ಪಡೆದು ನಾಲ್ವರು ಆರೋಪಿಗಳಿಗೆ ಡೀಲ್ ಒಪ್ಪಿಸಿದ್ನಂತೆ. ಅಷ್ಟೇ ಅಲ್ಲ, ಮತ್ತೊಂದು ಕಾರಿನಲ್ಲಿ ಫಾಲೋ ಮಾಡುತ್ತಾ ಬಂದಿದ್ದಂತ ಪ್ರದೋಷ್ ಸುಮನಹಳ್ಳಿಯ ರಾಜಕಾಲುವೆವರೆಗೂ ಕೂಡ ಹೋಗಿದ್ದ. ಕೊನೆಗೆ ರಾಜಕಾಲುವೆಯಲ್ಲೇ ಮೊಬೈಲ್ ಫೋನ್ ಎಸೆದು ಮನೆಗೆ ಹೋಗಿದ್ದ ಅನ್ನುವಂಥದ್ದು ಪೊಲೀಸ್ ವಿಚಾರಣೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಒಟ್ನಲ್ಲಿ ಪಾರ್ಟಿ ಮಾಡಿದ ಬಳಿಕ ಸೀದಾ ಮನೆಗೆ ಹೋಗಿದ್ರೆ ಇವತ್ತು ಕಂಬಿ ಹಿಂದೆ ಸೇರುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಬಾಸ್ ನಿಮ್ಮ ಜೊತೆ ಬರ್ತೀನಿ ಅಂದವ ಈಗ ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಾ ಇದ್ದಾನೆ. Muniraju, crime bureau, news eighteen, Bengaluru.
ಆತ ಹೆಂಡತಿ ಮೇಲಿನ ಅನುಮಾನ.